ಹಂಗೈತೆ.
ಕ್ರೋಮ್ನ ಓಪನ್ ಮಾಡಿದ ತಕ್ಷಣ ಕಂಟ್ರೋಲ್ ಶಿಫ್ಟ್ ಎನ್ ಆದರೂ ಹೊಡೀರಿ, ಅಥವಾ ಇಲ್ಲಿ ಮೂರು ತ್ರೀ ಡಾಟ್ಸ್ ಕಾಣ್ತಿದೆಯಲ್ಲ, ಈ ತ್ರೀ ಡಾಟ್ಸಿಗೆ ಹೋಗಿ ಇಲ್ಲಿದೆ ನೋಡಿ, new in incognito Windows control shift N ಅಂತಿದೆಯಲ್ವ, ಇದನ್ನು ಕ್ಲಿಕ್ ಮಾಡಿ. ಅದಾದಮೇಲೆ ನಮ್ಮ ವೆಬ್ಸೈಟ್ ಬನ್ನಿ, ಎಸ್ ಬಿ ಐದು ಈ ಥರ ಓಪನ್ ಈ ಥರ ಓಪನ್ ಆದಮೇಲೆ ಲಾಗಿನ್ ಕೊಡಿ.
ಎಲ್ಲ ಬರ್ತದೆ.
ಎಚ್ ಎಫ್
ಬರ್ತಾವ ರೊಕ್ಕ ಯಾವಾಗ ಹೋಗ್ತಾವ?
ನಿಮ್ಮ ತಮ್ಮ ಇಂಪ್ರೆಷನ್ ಕೊಡಿ ಲಾಗಿನ್ ಆಗಿ.
ಈಗ ಮಧ್ಯೆ ಬರ್ತದೆ. ಈಗ ಮೂರು ತಿಂಗಳು ಬರ್ತದೆ.
ಲಾಗಿನ್ ಆದ ತಕ್ಷಣ ಈಗ ಕೆನರಾ ಬ್ಯಾಂಕ್
ಮೂವತ್ತಾರು, ಈಗ ಮೂವತ್ತಾರು ಬರ್ತದೆ.
ನಂದೇ ಒಂದು ಹಂಡ್ರೆಡ್ ವಿಡ್ರಾ ಹೊಡಿತಾ ಇದ್ದೀನಿ ಕೆನರಾ ಬ್ಯಾಂಕ್.
ಯಾರಿಗೂ ನಾನೇ
ಇಲ್ಲಿ thumb impression first C S P ಕೊಡಬೇಕಂದ್ರೆ ಯಾರ್ದವ್ರದ್ದು ಇರುತ್ತಲ್ಲ ಕೆ ಲಾಗಿನ್, ಅವರು ತಂಬ್ ಇಂಪ್ರೆಷನ್ ಹಾಕಬೇಕು. ಓಕೆ ಬರುತ್ತೆ, ಓಕೆ ಕೊಟ್ಟು ಈ ಥರ ಅವ್ರದ್ದು I agree ಆದಮೇಲೆ ಅವ್ರದ್ದು ಅವಾಗ ತಂಬ್ ಇಂಪ್ರೆಷನ್ ಅವ್ರದ್ದು ಹಾಕ್ಸ್ಬೇಕು.
ರೊಕ್ಕ ಯಾವಾಗ ಮತ್ತೆ ರೊಕ್ಕ ಹಾಕಿ. ಆಯ್ತು, ಬಡ್ಡಿ.
ಈ ರೀತಿ ಆದಮೇಲೆ ಓಕೆ ಕೊಟ್ಟು ವಿಡ್ರಾ ಅಂತ ಹೊಡೀರಿ. ಪಾಸ್ವರ್ಡ್ ಹಾಕಿದ ತಕ್ಷಣ
ಎಪ್ಪತ್ತೈದು ಮೂವತ್ತೊಂದು.
ಕನ್ಫರ್ಮ್ ಕೊಡಿ.
ಅವನು ಏನು ನೀರು ಕಟ್ಲ ನೀನು
ಇವಾಗ ವಿಡ್ರಾ ನಂದು ಅಕೌಂಟ್ ಇನ್ವ್ಯಾಲಿಡ್ ಇದೆ, ಅಂದರೆ ಆಧಾರ್ ಕಾರ್ಡ್ ಲಿಂಕ್ ಇಲ್ಲ, ಸೊ ಇದು ವಿಡ್ರಾ ಆಗುತ್ತೆ ಕಂಪಲ್ಸರಿ.
ಮನೆ ಮೇಲೆ
ಈ ರೀತಿ ಓಪನ್ ಮಾಡ್ಕೊಳ್ಳಿ.
ಬೇಕಾದ ಬಿಟ್ಟು.